ಈ ಟೈರ್ ಈ ಟೈರ್ ಆರು ಅದ എവിടെയുണ്ട്?
ಇದು ಮ್ಯಾನ್ ಆಕ್ಸಲ್ ಇದೆ, ಮ್ಯಾನ್ ಆಕ್ಸಲ್.
ഇവിടെ ഇങ്ങനെ വന്നേക്കണം അല്ലേ?
ಹಾ ಹಾ ಹಾ
ಈ ಸೈಡ್ ಅല്ലേ?
ಆ അങ്ങനെ ಆಡೆ ಇಟ್ನಿಕ್ವಾ ಅದು ಮೈನ್ ಆಕ್ಸಿಲ್ ಉಂಡಲ್ಲೇ, ಟೈರ್ ಇರುಕಿನ ಪೋರ್ಷನ್ ಉಂಡಲ್ಲೇ, ಬ್ಲೇಡ್ ಸೆಟ್ ಎಲ್ಲ
ಸೈಡ್.
ಆಕ್ಚುಲಿ
ಆಕ್ಸಿಲ್ ಅದು ಕರೆಕ್ಟ್ ಉಂಡ ಅನ್ನು ಪೋರ್ಷನ್ ಕಟ್ಟಾಯಿನ ಎಂದ ಅನ್ನು ನೋಕಿಯಾಲ್ ಮದಿ. ಅಂದ ಅಂದು
ಅದು ಅಲ್ಲ ಐಕೆ ಮನೆ ಆಮದು
ಅವು ಕಟ್ಟಾಯಿಜಿಂದ ಕರೆಕ್ಟ್ ಇತ್ತುಂಡ ಐಟೆ ವೈಪೋಲಿ ದಾಲ ಅವನು.
ಹೊರ ಸರ್ತಾನ ತಾಯಿ ಸರ್ತಾಯಕ ನೀರು ಲಕ್ಕ ಬರ್ಬೋದು ಖಾಲಿ ಮಾಡಿ
ಅಂದ ಹಾ.
ಹಾ, ನೋಡೋದು ಈಗೆಲ್ಲ ರೆಡಿ ಪೊಸಿಷನ್ ಇದೆ.
ಫ್ಲೋಟ್ ಫ್ಲೋಟ್ ಆಗ್ತದೆ.
ನೀವು ಎಸ್ ಅಂದ್ರೆ ಜಗ್ಗಿ ಬಿಡುದೇ ಈಗ.
ಅದು ಕೈ ಅದು ಕಟ್ಟಿ
ನೀವು ಇರ್ತೀರಲ್ಲ ಈಗ
ಇಲ್ಲ, ಅವರಲ್ಲಿ ತಗೊಂಡು ಸರಿ ಅದು ಸರಿ.
ನಾನು
ಲಾರಿ ಹೀಗೆ ಇರುದು,
ಮಾಡಿ ಇದೆಯಲ್ಲ, ಮಾಡಿ
ಹಾ, ಇದೆ ಸರ್.
ಹಿಂಗಿರುದಲ್ಲ.
ಮಾಡಿ.
ಇದೆ. ಅಲ್ಲ, ಅವ್ರು
ಸ್ಲ್ಯಾಪ್ ಐನ ಮಿತ್ತುಂಡೆ
ಇಲ್ಲ ಸಾಕ ಸಾಕಲ್ಲ.
ಇದೆ.
ಸ್ಲ್ಯಾಬ್.
ಒಂದೊಂದು ಪೈಪು.
ಜೀವನದಲ್ಲಿ ನಾನು ಫಸ್ಟ್ ಇಂಚ ತೂತೀನಿ ಪಿಕ್ಚರ್ ಬರೋದು. ನಾನು ಇಂಥ ಒಂದು ಸೀನನ್ನು ನಾನು ಸಿನಿಮಾದಲ್ಲಿ ನೋಡಿದ್ದೇನೆ, ಇಂಗ್ಲಿಷ್ ಪಿಕ್ಚರ್ ಎಲ್ಲ. ಆದ್ರೆ ಇಂಥ ಒಂದು ಸೈಜ್ ನೋಡಿದ ಇದೇ ಫಸ್ಟ್. ಅದೊಂಥರ ಇರ್ಬೋದು, ಯಾವ ತರ ಬದುಕಿದವನು ಯಾವ ತರ ರಾತ್ರಿ ಕೆಳಗೆ ಬೀಳುವಾಗ ಯಾವ ತರ ಆಗಿರ್ಬೋದು ಅವನು. ಅದಕ್ಕೆ ಅವನಿಗೆ ಹತ್ತು ಗುಂಡಿಗೆ ಇದೆ ಅವನಿಗೆ. ಖಂಡಿತ ಅವನು ಹೆಂಡತಿ ಮಕ್ಕಳು ಮಾಡಿದ ಒಂದು, ತಂದೆ ತಾಯಿ ಮಾಡಿದ ಒಂದು ಆಶೀರ್ವಾದ ಫಲದಿಂದ ಬದುಕಿದೆ ನಾವು. ಏನಂತೀರಿ ನೋಡಿ, ಈಗ ಮೀನ್ ಆಡ್ತಾ ಇದ್ದೆ ನೋಡಿ.
ಹೌದು, ಸರಿ. ಅದೆಲ್ಲ ಉಂಟು ಇದೆ.
ಅದಕ್ಕೆ ಇದಕ್ಕೊಂದು ಈ ಬ್ರಿಡ್ಜಿಗೆ ಒಂದು ನಲವತ್ತೊಂದು ವರ್ಷ ಆಯ್ತಂತೆ.
ಹಾ,
ಅದಕ್ಕೆ ಸಹ I R B ಅವರು ಕನ್ಸಿಸ್ಟ್ ಮಾಡ್ಲಿಲ್ಲ ಅದಕ್ಕೆ ಸರಿಯಾಗಿ. ಯಾಕೆಂದ್ರೆ ಆಯ್ತು, ಈ ನಲವತ್ತೊಂದು ವರ್ಷಕ್ಕೆ ಇದು ಮುರಿದು ಬೀಳುದಾದ್ರೆ ಮುಂಚಿನೆಲ್ಲ ಹಳೆ ಮನೆ ಎಲ್ಲ ನೂರು ವರ್ಷ ಉಂಟು, ಶಾಲೆ ಎಲ್ಲ ನೂರು ವರ್ಷ ನೂರ ಇಪ್ಪತ್ತೈದು ವರ್ಷ ಉಂಟು ಶಾಲೆ ಮಾಡಿದೆಲ್ಲ, ಆ ಗೌರ್ಮೆಂಟ್ ಶಾಲೆ ಎಲ್ಲ ಮುಂಚೆದು ಕಿರಿಯ ಪ್ರಾಥಮಿಕ ಶಾಲೆ ನೂರು ವರ್ಷ ಸಿಲ್ವರ್ ಜುಬ್ಲಿ ಆಗಿದೆ. ಆದ್ರೆ ಇದೊಂದು ಹೋಗೋದು ಈ ತರ ಆಯ್ತು ಹೇಗೆ?
ಅದು ಮೊದ್ಲೇ
ಇದಕ್ಕಿನ್ನೀಗ ಆ ಕಡೆ ಒಂದು ಬ್ರಿಡ್ಜ್ ಉಂಟು, ಆ ಬ್ರಿಡ್ಜ್ ಯಾವಾಗ ಏನಾಗುತ್ತೆ ಗೊತ್ತಿಲ್ಲ, ಆಗಬಾರ್ದು ಯಾವತ್ತಿದ್ರು. ಅದಕ್ಕಿನ್ನ I I R B ಅವರೊಂದು ಸರ್ಟಿಫಿಕೇಟ್ ಕೊಡ್ಬೇಕು ಅದಕ್ಕೆ ಕರೆಕ್ಟ್ ಆಗಿ.
ಅದು ಹೊಸ ಕಟ್ಟಿದ್ದಾರೆ, ಹೊಸ ಕಟ್ಟಿದ್ದು ಅದು ಹೊಸದು ಕಟ್ಟಿದ್ದು.
ಆ ಹೊಸ ಗಂಟೆ ಒಂದು ವರ್ಷ ಆಯ್ತು, ಅದಕ್ಕೆ ಸರಿಯಾಗಿ ಸರ್ಟಿಫಿಕೇಟ್ ಕೊಡ್ಲಿಲ್ಲ ಇನ್ನು ಸಹ.
ಹೇಳಿ ಹೇಳಿ. ಇಲ್ಲ, ಫುಡ್ ಆಗುತ್ತೆ, ಸಬ್ಮಿಟ್ ಆಗುತ್ತೆ ರೀ.
ಸಬ್ಮಿಟ್ ಆಯ್ತಂತನಾ?
ಸಬ್ಮಿಟ್ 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 ಹಂಗಾಗಿ ಬಿಟ್ಟಿದ್ದೆ ಟ್ರಾಫಿಕ್.
ಆಯ್ತಾ, ಒಳ್ಳೇದಾಯ್ತು. ಹಾಗಾದ್ರೆ ಏನು ಆಗಬಾರ್ದು ಅಷ್ಟೇ.
ಇಲ್ಲ ಇಲ್ಲ ಇಲ್ಲ.
ಅಲ್ಲಿ ಕಲ್ಲು ಬರ್ ಬರಲ್ಲ.
ಹಾಗಾಗಿ ಕಾರ್ಯಾಚರಣೆ ಕೂಡ ಆರಂಭ ಆಗ್ತಾ ಇದೆ.
ಹೊರಗಿದೆ.
ಈಶ್ವರ್ ಮಲ್ಪೆ ಅವರು ಕೂಡ ಅದೇ ರೀತಿಯಾಗಿ ಗೈಡೆನ್ಸ್ ಅನ್ನ ಮಾಡ್ತಾರೆ. ಮೊದಲಿಗೆ ಆ ಬದಿಗೆ ಎಳಿಬೇಕು ಅಂತ ಹೇಳಿ, ಒಂದ್ ವೇಳೆ ಆ ಬದಿಗೆ ಎಳೆದಾಗ ಕೆಲಸವನ್ನ ಮಾಡ್ತಾ ಇದ್ದಾರೆ.
ದೂರ ಸಹ ಹೌದು. ಇದೇ ರೀತಿ ನಮ್ಮ ಅರ್ಜುನ ಭಾಗದ ಒಂದು ಗಾಡಿಯಲ್ಲಿ ಸಹ ಇದೇ ತರ ಡೀಸೆಲ್ ಬರಬೇಕಿತ್ತು. ಅದೀಗ ಮಣ್ಣಾಡಿಲಿಂದ ತುಂಬಾ ಕಷ್ಟಕರ ಇದೆ ನೋಡಿ. ಇಲ್ಲ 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 ಅಣ್ಣ, ಹೇಗೆ ಡೀಸೆಲ್ ಬರ್ತಾ ಇದೆ ನೋಡಿ ಅಡಿಯಿಂದ.
ಸರ್, ಒಂದ್ ನಿಮಿಷ ನೀವು
ನೋಡಿ, ಈಗ ನೀವು ನೋಡಬಹುದು ಈಗ ಅಡಿ ಭಾಗದಲ್ಲಿ ಡೀಸೆಲ್ ಹೇಗೆ ಮೇಲ್ ಬರ್ತಾ ಇದೆ ಅಂತ. ಆನಾ ನಮ್ಮ ಅರ್ಜುನ್ ಗಾಡಿ ಸಹ ತೀರಾ ಆಳದಲ್ಲಿ ಇದ್ದು ಸಹ ಇದೇ ರೀತಿ ಡೀಸೆಲ್ ಮೇಲೆ ಬರ್ಲಿಕ್ಕೆ ಶುರುವಾಗ್ತದೆ.
ಸರ್, ಈಗ ಒಳಗಡೆ ಹೋಗಿ ಏನ್ ಮಾಡಿದ್ರಿ?
ಈಗ ಹಿಂದ್ಗಡೆಗೆ ಹೋಗಿ ನಾವು ಲಾಕ್ ಹಾಕಿದ್ದೇವೆ, ಹಿಂದ್ಭಾಗ ಮೇಲ್ ಬರ್ತಾ ಉಂಟು ಈಗ.
ಹಾ, ಅಂದ್ರೆ ಈಗಿನ ಟ್ರಕ್
ಹಿಂದ್ ಭಾಗ ಮೇಲ್ ಬಂದ ಮೇಲೆ ಆ ಕಲ್ಲು ತಪ್ಪಿ ಹೋಗ್ತದೆ. ಅದಕ್ಕೋಸ್ಕರ ಹಿಂದಿನ ಭಾಗ ಮೊದಲು ಹೇಳ್ತೇವೆ.
ಹಾ, ಸೊ ಈಗ ಇದೊಂದು ಎಷ್ಟು ಹೆಲ್ಪ್ಫುಲ್ ಆಗ್ಬೋದು ಈಗ ಈ ಒಂದು ಪ್ಲಾನ್?
ಈ ಪ್ಲಾನ್ ಅಂದ್ರೆ ಹಿಂದಿನ ಭಾಗ ಮುಂದೆ ಮುಂದೆ ಬಂದ್ರೆ ಆ ಮುಂದೆ ಭಾಗ ಇದ್ದ ಆ ಬಂಡೆ ಕಲ್ಲು ತಪ್ಪಿ ಹಿಂದೆ ಹಿಂದೆ ಮುಂದೆ ಬರ್ತದೆ. ಅದರಿಂದ ಆತ ಮತ್ತೆ ಈಗ ಒಂದು ಸ್ಟ್ರೈನ್ ಹೇಳ್ತಾರೆ, ಆಮೇಲೆ ಎರಡು ಸ್ಟ್ರೈನ್ ಒಟ್ಟಿಗೆ ಹೇಳ್ತಾರೆ.
ಓಕೆ, ಇದೇನು ಈಗ ರೇಪ್ ರೋಪ್ ಕಟ್ ಆಗಲ್ವಾ ಈಗ ಒಂದೇ ಪ್ರೆಷರ್ ಹಾಕಿದ್ರೆ?
ಇಲ್ಲ ಇಲ್ಲ, ಒಂದು ಒಂದು ಹಿಂದೆ ಹಿಂದೆ ಭಾಗ ಬರ್ತದೆ, ಅಷ್ಟೇನು ಪ್ರೆಷರ್ ಬೀಳಲ್ಲ.
ಸಹಾಯದಿಂದ ಈಗ ಒಂದು ಮೇಲ್ ಬರ್ತಾ ಇದೆ. ಸೊ ನೋಡ್ಬೋದು, ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಆ ಬೋರ್ಡ್ ನ ಆ ಲಾರಿಯ ಒಂದು ನಂಬರ್ ಪ್ಲೇಟ್ ಟಿ ಎನ್ ಅಂತ ಇದೆ, ತಮಿಳುನಾಡು ಮೂಲದ ಲಾರಿ. ಸೊ ಈಗ ಮೇಲೆ ಬರ್ತಾ ಇದೆ. ಇದು ಕೆಲವೇ ಕ್ಷಣಗಳಲ್ಲಿ ಕಂಪ್ಲೀಟ್ ಲಾರಿ ಮೇಲ್ ಬರುತ್ತೆ. ಸೊ ನೋಡಿ ವೀಕ್ಷಕರೇ, ನೋಡ್ಬೋದು ಲಾರಿಯ ಕಂಪ್ಲೀಟ್ ಆಗಿ ಲಾರಿ ಬಂದು ಮೇಲ್ ಬಂದಿದೆ. ಇನ್ನೇನು ಕೇವಲ ಇನ್ನೊಂದು ಮೂವತ್ತು ಪರ್ಸೆಂಟ್ ಲಾರಿ ಮಾತ್ರ ಮೇಲ್ ಬರೋದಕ್ಕೆ ಆ ಕಾಯ್ಬೇಕಾಗಿದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಕೆಲವೇ ಕ್ಷಣಗಳಲ್ಲಿ ಇನ್ನ ಲಾರಿ ಬಂದು ಮೇಲ್ ಬರುತ್ತೆ. ಸೊ ದಯವಿಟ್ಟು ಹತ್ತು ವೀಲ್ಗಳ ಮೇಲೆ ಆ ಇರುವಂತ ಒಂದು ಲಾರಿ. ಸೊ ಟೆನ್ ವೀಲರ್ ಲಾರಿನೂ ಕೂಡ ಅಲ್ಲ, ಅಥವಾ ಅದಕ್ಕೂ ಆ, ಅತಿ ಹೆಚ್ಚು ವೀಲ್ ಇರುವಂತ ಒಂದು ಆ, ಲಾರಿ. ಸೊ ಹದಿನಾರು ಚಕ್ರದ ಒಂದು ಲಾರಿ ಅಂತ ಕೇಳಿ ಬರ್ತಾ ಇದೆ. ಸೊ ಸಿಕ್ಸ್ಟೀನ್ ವೀಲ್ ಲಾರಿ.
ಹತ್ತು, ಹನ್ನೊಂದು, ಹನ್ನೆರಡು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಚಕ್ರ, ಹದಿನಾರು ಚಕ್ರ ಇದೆ.
ಹಾ
ಆಮೇಲೆ ನಾವು ಮೂರು ರೋಪು ಹಾಕಿ ಈಗ ಅದರ ಈ ದಡಕ್ಕೆ ತರುವಲ್ಲಿ ನಾವು ಯಶಸ್ವಿ ಆಗಿದ್ದೇವೆ ಅಂತ.
ಹ್ಮ್ ಹ್ಮ್
ನಾವು ಯಶಸ್ವಿಗೆ ಕಾರಣ ನಿಮ್ಮೆಲ್ಲರ ಪ್ರೋತ್ಸಾಹ, ಆಶೀರ್ವಾದ ಅಂತ ಹೇಳ್ತೇನೆ. ಯಾಕೆ ನಮ್ಮ ನಮ್ಮ ಕರ್ತವ್ಯ ಮಾತ್ರ ನಾವು ಮಾಡಿದ್ದೇವೆ. ಇದಕ್ಕೆ ಮೇಲ್ ಬರ್ಬೇಕಾದ್ರೆ ನಿಮ್ಮೆಲ್ಲ ಆಶೀರ್ವಾದ, ಪ್ರೋತ್ಸಾಹ ಇದೇ ರೀತಿ ಇರ್ಲಿ ಹಾಗಂತ ನಾನು ನಿಮ್ಮೆಲ್ಲರೂ ಎಲ್ಲರಲ್ಲೂ ಸಹ ನಾನು ಕೈ ಮುಗಿದು ಬೇಡ್ಕೊಳ್ತೇನೆ.
ಹೌದು.